ನಮ್ಮ ನಾಡಿನ ಅಭಿವೃದ್ಧಿಯಲ್ಲಿ ಸಹಕಾರ ಕ್ಷೇತ್ರದ ಕೊಡುಗೆ ಅಪಾರ. ಈ ದಿಕ್ಕಿನಲ್ಲಿ ಎಚ್ ಕೆ ಪಾಟೀಲರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೊಂದು ಎಕರೆ ಜಾಗದಲ್ಲಿ ಕೇವಲ ಹತ್ತು ವರ್ಷಗಳ ಅವಧಿಯಲ್ಲಿ ಗದಗ್ ಕೈಗಾರಿಕಾ ಸಹಕಾರಿ ಎಸ್ಟೇಟ್ ಸಾಧಿಸಿರುವುದು ಅಪಾರ. ವಿವಿಧ ರೀತಿಯ ಉದ್ಯಮಿಗಳಿಗೆ ಅವಕಾಶ ಒದಗಿಸಿರುವ ಈ ಸಹಕಾರಿ ಎಸ್ಟೇಟ್ನ ಸಾಧನೆ ನೋಡೋಣ ಬನ್ನಿ.
ಗದುಗಿನ ಸಹಕಾರಿ ಕೈಗಾರಿಕಾ ವಸಾಹತು ಒಂದು ಮಾದರಿ ಕೈಗಾರಿಕಾ ಉದ್ಯಮಗಳ ಸಂಕೀರ್ಣ.
ಗದಗ್ನಲ್ಲೇ ನಾವು ಸುಮಾರು ನಾಲ್ಕು ಕೈಗಾರಿಕಾ ವಸಾಹತುಗಳು ಈಗಾಗಲೇ ಸ್ಥಾಪಿತವಾಗಿದ್ದು, ಒಂದು ಹಾತಲಗೇರಿ ನಾಕದಲ್ಲಿ K S S I D C ಅವರಿಂದ ಹಾಗೂ ಬೆಟಗೇರಿ ನರಸಾಪುರದಲ್ಲಿ ಒಂದು ಇನ್ನು K S S I D C ಅವರಿಂದ ಎರಡು ಕೈಗಾರಿಕಾ ವಸಾಹತುಗಳು, ಒಂದು ತೌಸಂಡ್ ಪವರ್ಲೂಮ್ ಕಾಂಪ್ಲೆಕ್ಸ್ ಅಂತ, ಇನ್ನೊಂದು ಕೋಆಪರೇಟಿವ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತ ಹುಬ್ಳಿ ರೋಡಿನಲ್ಲಿ ಅವು ಕೋಆಪರೇಟಿವ್ ಸೆಕ್ಟರಲ್ಲಿ ಬಂದಿದ್ದಾವೆ.
ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ರವರು ತಮ್ಮ ಯುವ ಮಿತ್ರರನ್ನು ಕೂಡಿಸಿಕೊಂಡು ಗದಗ ಕೋಆಪರೇಟಿವ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತಕ್ಕಂಥ ಒಂದು ಸಹಕಾರಿ ಸಂಘವನ್ನು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಸ್ಥಾಪಿಸಿ ಇಲ್ಲಿ ಇರ್ತಕ್ಕಂತಹ ಯುವ ಮಿತ್ರರನ್ನು ಕೂಡಿಸಿಕೊಂಡು ಒಂದು ಒಳ್ಳೆಯ ಉದ್ಯಮಶೀಲ ಯುವಕರನ್ನು ಅವರಿಗೆ ಟ್ರೈನಿಂಗನ್ನು ಕೊಟ್ಟು ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟನ್ನು ಕೂಡ ಇಲ್ಲಿ ಪ್ರೋಗ್ರಾಮನ್ನು ಮಾಡಿ ಯುವಕರನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಈ ವಸಾಹತನ್ನು ಇಪ್ಪತ್ತೊಂದು ಎಕರೆ ಈ ಜಾಗೆಯನ್ನು ಖರೀದಿ ಮಾಡಿ ಇಲ್ಲಿಯ ಈ ಸದಸ್ಯರಿಗೆ ಉದ್ಯಮೆಯನ್ನು ಸ್ಥಾಪಿಸಲಿಕ್ಕೆ ಅವರಿಗೆ ನಿವೇಶನಗಳನ್ನು ಕೂಡ ಹಂಚಿದ್ದು, ಅದಲ್ಲದೇ ಮೂವತ್ತು ಶೆಡ್ಗಳನ್ನು ಕಟ್ಟಿಸಿ ಕೂಡ ಆ ನಿವೇಶನಗಳನ್ನು ಮತ್ತು ಆ ಶೆಡ್ಗಳನ್ನು ಕೂಡ ಇಲ್ಲಿಯ ಉದ್ಯಮಿಗಳಿಗೆ ತಮ್ಮ ಉದ್ಯಮವನ್ನು ಪ್ರಾರಂಭಿಸಲಿಕ್ಕೆ ಮಾಡಿಕೊಟ್ಟಿದ್ದಾರೆ.
ಸರ್ಕಾರದಿಂದ ಸಿಗುವ ಸಾಲ ಸೌಲಭ್ಯಗಳನ್ನು ನಮ್ಮ ಈ ಸಹಕಾರಿ ಸಂಸ್ಥೆಯಿಂದ ನಮ್ಮಲ್ಲಿ ಖಾಸಗಿ ಉದ್ಯಮದಾರರಿಗೆ ಒದಗಿಸುವುದೇ ನಮ್ಮ ಮುಖ್ಯ ಗುರಿ.
ದಕ್ಷಿಣ ಭಾರತದಲ್ಲಿಯೇ ಆಧುನಿಕವಾದ ಹತ್ತಿ ನೂಲನ್ನು ತಯಾರಿಸುವ ಜಿನ್ನಿಂಗ್ ಫ್ಯಾಕ್ಟರಿ ಈ ಸಂಕೀರ್ಣದಲ್ಲಿದೆ. ಮೆಕ್ಕೆಜೋಳದ ತೆನೆಯ ದಿಂಡನ್ನು ಬಳಸಿ ಹಲವಾರು ಉಪಯುಕ್ತ ವಸ್ತುಗಳನ್ನಾಗಿ ರೂಪಿಸುವ ನಿಯೋಟೆಕ್ ಏಷ್ಯಾದಲ್ಲೇ ಒಂದು ಮಾದರಿ ಕೈಗಾರಿಕೋದ್ಯಮ. ಲೋಹದ ವಸ್ತುಗಳನ್ನು ಹೊಳೆಯುವಂತೆ ಮಾಡಲು ಬಳಸಲ್ಪಡುವ ಮೆಕ್ಕೆದಿಂಡಿನ ಒಂದು ಉತ್ಪನ್ನ. ಪೊರಕೆ ತಯಾರಿಸುವ, ಸಾಕ್ಸ್ ನೇಯುವ ಗೃಹ ಕೈಗಾರಿಕೆಗಳಲ್ಲದೆ ಪಿವಿಸಿ ಕೊಳವೆಗಳನ್ನು ತಯಾರಿಸುವ ಕಾರ್ಖಾನೆಗಳು ಈ ಸಂಕೀರ್ಣದಲ್ಲಿವೆ.
ಅನಾಥ ತಬ್ಬಲಿ ಮಕ್ಕಳನ್ನ ಸಮಾಜದಲ್ಲಿ ಸತ್ಪ್ರಜೆಗಳನ್ನಾಗಿ ರೂಪಿಸುವುದು ಮುಖ್ಯವಾದ ಒಂದು ಕಲ್ಯಾಣ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ ಗದುಗಿನ ಕೈಗಾರಿಕೆ ಆಧಾರಿತ ಬಾಲಮಂದಿರ ಈ ದಿಕ್ಕಿನಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಒಂದು ಸಂಸ್ಥೆ. ಈ ಬಾಲಮಂದಿರದ ಚಟುವಟಿಕೆ ಮತ್ತು ಸಾಧನೆಯ ಒಂದು ಪರಿಚಯ.
ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯು ನಡೆಸುತ್ತಿರುವ ಗದಗ್ನಲ್ಲಿರುವ ಕೈಗಾರಿಕಾ ಆಧಾರಿತ ಬಾಲಮಂದಿರವು ಸಮಾಜದ ನಿರ್ಲಕ್ಷಿತ ಬಾಲಕರನ್ನು ಉಪಯುಕ್ತ ಪ್ರಜೆಗಳನ್ನಾಗಿ ರೂಪಿಸುತ್ತಿದೆ. ಇಲ್ಲಿ ಬಾಲಕರು ಆಟಪಾಠಗಳೊಂದಿಗೆ ತಮ್ಮ ಕೆಲಸವನ್ನು ತಾವೇ ನಿರ್ವಹಿಸಿಕೊಳ್ಳುತ್ತಾ ಸ್ವಾವಲಂಬಿಗಳಾಗಿ ರೂಪುಗೊಳ್ಳುತ್ತಿದ್ದಾರೆ. ಬಾಲಮಂದಿರದ ಮಕ್ಕಳಿಗೆ ಸಮತೋಲನದ ಆಹಾರ ದೊರೆಯುತ್ತದೆ. ಭೇದ ಭಾವವಿಲ್ಲದೆ ಶಿಸ್ತಿನಿಂದ ಒಟ್ಟಿಗೆ ಉಪಹಾರವನ್ನು ಸೇವಿಸಿದ ನಂತರ ಮಕ್ಕಳು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾಗುತ್ತಾರೆ. ತರಗತಿಯಲ್ಲಿ ಆಟೋಮೊಬೈಲ್ ವಿಷಯದ ಬಗ್ಗೆ ವಿವರಣಾತ್ಮಕ ಪಾಠ. ಬಾಲಮಂದಿರದ ವರ್ಕ್ಶಾಪ್ನಲ್ಲಿ ಪ್ರಾಯೋಗಿಕ ತರಬೇತಿ. ಸ್ಕ್ರೀನ್ ಪ್ರಿಂಟಿಂಗ್ನ ವಿವಿಧ ಹಂತಗಳನ್ನು ಬಾಲಕರು ಕಲಿಯುತ್ತಿದ್ದಾರೆ.
ಕಂಪ್ಯೂಟರ್ ಮತ್ತು ಬೆರಳಚ್ಚು ತರಬೇತಿಯನ್ನು ಪಡೆಯುತ್ತಿರುವ ಬಾಲಕರು.
ಸಾಮಾನ್ಯವಾಗಿ ಇಲ್ಲಿ ಸೇರ್ಪಡೆಗೊಳ್ಳುವವರು ಅದು ಸಾವಿರದ ಒಂಬೈನೂರ ಎಂಬತ್ತಾರ ಬಾಲ ನ್ಯಾಯ ಕಾಯ್ದೆಯ ಪ್ರಕಾರ ನಿರ್ಲಕ್ಷ್ಯಕ್ಕೆ ಒಳಗಾದವರು, ಅಂದರೆ ತಂದೆ ತಾಯಿ ಅಥವಾ ಪೋಷಕರಿಂದ ನಿರ್ಲಕ್ಷ್ಯಕ್ಕೆ ಒಳಗಾದವರು, ಅದೇ ರೀತಿ ತಂದೆ ತಾಯಿ ಅಥವಾ ಪೋಷಕರಿಂದ ಪೋಷಕರ ನಿಯಂತ್ರಣಕ್ಕೆ ಸಿಗದವರು, ಅಂಥವರೇ ಇಲ್ಲಿ ಹೆಚ್ಚಾಗಿ ದಾಖಲಾಗ್ತಾರೆ. ಅದೇ ನಿಯಮದ ಅಡಿಯಲ್ಲಿ ಬಾಲಾಪರಾಧಿಗಳು ಕೂಡ ಬರ್ತಾರೆ. ಆದರೆ ಅವರಿಗೆ ವಿಶೇಷ ಶಾಲೆಯನ್ನು ಏರ್ಪಡಿಸಿ ಏರ್ಪಡಿಸಲಾಗಿದ್ದು, ಅವರು ನಮ್ಮಲ್ಲಿ ಅಂಥವರು ಯಾವುದೇ ಹುಡುಗರು ಇರುವುದಿಲ್ಲ.
ಈ ಬಾಲಮಂದಿರದಲ್ಲಿ ಮೂವತ್ತು ವರ್ಷಗಳ ಹಿಂದೆ ಓದಿದ ಶ್ರೀ ಬಸಣ್ಣ ಐಲಿಯವರು ಇಂದು ಪ್ರತಿಷ್ಠಿತ ರೇಷ್ಮೆ ಉದ್ಯಮಿಗಳಾಗಿದ್ದಾರೆ. ಬಾಲಮಂದಿರದ ಬಗ್ಗೆ ಬಸಣ್ಣ ಐಲಿಯವರು ತಮ್ಮ ಅನುಭವವನ್ನು ಮತ್ತು ಅಭಿಪ್ರಾಯವನ್ನು ಹೀಗೆ ಹೇಳುತ್ತಾರೆ.
ಅದೇ ನಾವು ಅಣ್ಣ ತಮ್ಮ ಇಬ್ಬರೇ. ನಮ್ಮ ತಂದೆಯವರು ಸುಮಾರು ನಾನು ಎಂಟು ವರ್ಷ, ನಮ್ಮ ತಮ್ಮ ನಾಲ್ಕು ವರ್ಷ ಇದ್ದಾಗ ಅವರು ತೀರ್ಕೊಂಡ್ಬಿಟ್ರು. ನಮ್ಮ ತಾಯಿಯವರಿಗೆ ನಮಗೆ ಸಲುವಾಕೆ ಭಾಳ ಅವ್ರಿಗೆ ಸ್ವಲ್ಪ ಕಷ್ಟ ಆಯಿತು. ನಮ್ಮ ತಾಯಿ ಕಷ್ಟ ಬೀಳೋದು ನೋಡಿ ನಮ್ಮ ತಾಯಿ ತಮ್ಮ ಅಂತೇಳಿ ನಮ್ಮ ಸೋದರ ಮಾವ ಅಂತಾರೆ, ಅವರು ಆ ರಿಮಾಂಡ್ ಹೋಮಿನಲ್ಲಿ ನಮ್ಮನ್ನು ಸೇರ್ಪಡೆ ಮಾಡಿದರು. ಅಲ್ಲಿ ಸೇರ್ಪಡೆ ಮಾಡಿಂದ ನಮಗೆ ಅಲ್ಲಿ ಆ ಒಂದು ಸ್ಕೂಲ್ನಲ್ಲಿ ಯಾವುದೋ ಒಂದು ದೃಷ್ಟಿಯಿಂದ ನಮಗೆ ಒಂದು ನಾಲ್ಕು ಅಕ್ಷರ ಅಕ್ಷರಗಳನ್ನು ಕರಿಯೋ ಕಲಿಯೋದಾತು ಬರೆಯೋದಾತು ಬಂತು. ಸುಮಾರಾಗಿ ನಾವು ಭಾಳ ಕಲೀಲಿಲ್ಲ, ಅದು ಅಷ್ಟು ಕಲಿಯುವಂಥದ್ದು ಆವಾಗ ನಮಗೆ ಪ್ರೋತ್ಸಾಹನೂ ಇರಲಿಲ್ಲ ಆವಾಗ. ಇವಾಗೆಲ್ಲ ಸ್ವಲ್ಪ ಗೌರ್ಮೆಂಟ್ ಆಗಿದೆ, ಸರಿಯಾಗೆಲ್ಲ ಸೌಕರ್ಯಗಳಿದೆ. ಈಗಾದರೂ ನಾನು ಅಲ್ಲಿ ಹೋಗಿ ಬರ್ತಾ ಇರ್ತೀನಿ. ಯಾಕಂದರೆ ನಾನು ಅಲ್ಲಿ ಬೆಳೆದಂಥ ಒಂದು ಸ್ಕೂಲು, ಒಂದು ಆಶ್ರಮ, ಒಂದು ದೇವಸ್ಥಾನ ಅಂತ ತಿಳ್ಕೊಂಡು ನಾನು ಅಲ್ಲಿ ಈಗಾದರೂ ಅಲ್ಲಿ ಏನೋ ಫಂಕ್ಷನ್ ಇದ್ದರೂ ಹೋಗಿ ಬರ್ತಾ ಇರ್ತೀನಿ.